ಗೋಕಾಕಕ್ಕೆ ಆಗಮಿಸಿದ್ರೆ ಸರ್, ವಿಶೇಷತೆ ಏನು?
ವಿಶೇಷವಾಗಿ ಗೋಕಾಕ ಲಕ್ಷ್ಮೀ ದೇವರಿಗೆ ಈ ತಿಂಗಳ ಶ್ರಾವಣ ಮಾಸದ ಕೊನೆಯ ಶುಕ್ರವಾರ ಬಂದು ನಾನು ದರ್ಶನ ಭಾಗ್ಯವನ್ನು ಪಡೆದಿದ್ದೆ. ಮುಂದೆ ಏನೋ ಮನಸ್ಸಾಯ್ತು, ಇನ್ನೊಮ್ಮೆ ದರ್ಶನ ಭಾಗ್ಯವನ್ನು ಪಡೆಯೋಣ ಅಂತ ಹೇಳಿ ಇವತ್ತು ಶುಕ್ರವಾರ ದಿವಸ ದೀಪಾವಳಿಗಿಂತ ಮುಂಚೆ ದರ್ಶನ ಭಾಗ್ಯವನ್ನು ಪಡೀಲಿಕ್ಕೆ ಇವತ್ತು ಬಂದಿದ್ನೆ. ದರ್ಶನ ಭಾಗ್ಯವನ್ನು ವಿಶೇಷವಾಗಿ ಪಡೆದ್ರ ಮುಖಾಂತರ ಇವತ್ತು ಬಸವೇಶ್ವರ ಪುತ್ಳಿಗೆ ಮಾಲಾರ್ಪಣೆ ಮತ್ತು ಸಂಗೊಳ್ಳಿ ರಾಯಣ್ಣ ಪುತ್ಳಿಗೆ ಮಾಲಾರ್ಪಣೆ ಮಾಡುವಂತ ಕಾರ್ಯಕ್ರಮ ಸಲುವಾಗಿ ನಾನು ಬಂದಿದ್ದೆ.
ಸರ್, ಇವಾಗ ಕೆಲವು ದಿನಗಳಿಂದ ಸರ್ ಸತೀಶ್ ಜಾರಕಿಹೊಳಿ ಒಂದು ಮಾತು ಹುಕ್ಕೇರಿಯಲ್ಲಿ ನಾವು ಸೋತಿರ್ಬೋದು, ಅದರ ಮುಂದಿನ ಚುನಾವಣೆಗೆ ಇದು ನಮ್ಮ ಬೇಸ್ಮೆಂಟ್ ಅಂತ ಹೇಳಿ ಅದೊಂದು ಬೇಸ್ ರೆಡಿ ಮಾಡ್ಕೊಳಕ್ಕೆ ನಾವು ಬಂದಿದ್ದೀವಿ. ನಮ್ಮ ಪ್ಲಾನ್ ಸಿಕ್ತು ಅಂತ. ಅದ ಈಗ ತಾವು ಗೋಕಾಕ್ ಆಗಮಿಸಿದ್ರಿ, ತಮ್ಮದೇನಾರ ಹೆಂಗೇನಾದ್ರು ಮುಂದಿನ ಎಲೆಕ್ಷನ್ ಚುನಾವಣೆ ಏನು ಬೇಸ್ಮೆಂಟ್ ಇದೆಯಾ?
ಬೇಸ್ಮೆಂಟ್ ಮಾಡ್ಕೊಳ್ಳೋ ಅವಶ್ಯಕತೆ ನಮಗೇನಿಲ್ಲ. ಈಗಾಗಲೇ ಗೋಕಾಕಿನಲ್ಲಿ ಗೋಕಾಕ್ ತಾಲೂಕ ಇರ್ಬೋದು ಅಥವಾ ಮೂಡಲಗಿ ತಾಲೂಕ ಇರ್ಬೋದು, ಅಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಜನ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಯಾವ ಬೇಸ್ಮೆಂಟ್ ಮಾಡುವಂತ ಅವಶ್ಯಕತೆ ನಮಗಿಲ್ಲ. ಮತ್ತು ಅವರು ಹುಕ್ಕೇರಿಯಲ್ಲಿ ಬೇಸ್ಮೆಂಟ್ ಮಾಡಿಕೊಂಡು ಅವ್ರ ಬೇಸ್ ಸಹಿತ ಕಿತ್ತು ಹೋಗ್ಯಾರ. ಮತ್ತ ಅಷ್ಟು ಅಬರು ಕಳ್ಕೊಳ್ಳುವಂತ ಒಂದು ಹಂತ ಒಬ್ಬ ಉಸ್ತುವಾರಿ ಮಂತ್ರಿಯಾಗಿ ಯಾವ ಮಟ್ಟಕ್ಕೆ ಇರಬೇಕು ಅನ್ನೋದನ್ನು ಸಹಿತ ಅವಲೋಕನ ಮಾಡ್ಕೊಳ್ಳೋದನ್ನೇ ಅಲ್ಲಿ ಬಂದು ಅವ್ರು ಬೇಸ್ ಮಾಡಿದ್ರು ಅಂತಾರ. ಈ ಮಣ್ಣಿನ ಚುನಾವಣೆಯಲ್ಲಿ ಸರ್ವಸಾಧಾರಣ 70% ಮತ ನಮಗ್ ಬಂದಿದಾವ. ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆಯಲ್ಲಿ 70% ಮತ ನಮಗ್ ಬಂದಿದಾವ. 28ರಿಂದ 30% ಮತ ಅವ್ರಿಗೆ ಹೋಗಿದಾವ. ಮೊದಲು ಕಾಂಗ್ರೆಸ್ಗೆ ನಮಗ ಆವಾಗ 55ರಿಂದ 58% ನಮಗ್ ಬರ್ತಿದ್ದು, 32% ಇದು 42% ಇವತ್ತಿಗೆ ಕಾಂಗ್ರೆಸ್ಗೆ ಹೋಗ್ತಿತ್ತು. ಆದ್ರೆ ಇವತ್ತಿನ ಮೊನ್ನೆ ಚುನಾವಣೆ ನೋಡಿದ್ರೆ ಸ್ವಚ್ಛವಾಗಿ ಸ್ಪಷ್ಟವಾಗಿ ಜನ ಒಂದು ನಿರ್ಣಯ ಮಾಡಿದಾರಲ್ಲ, ಇಲ್ಲಿ ನಮ್ಮ ತಾಲೂಕಿಗೆ ಜಾರಕಿಹೊಳಿ ಅವರು ಬೇಡ ಅನ್ನುವಂತ ನಿರ್ಣಯವನ್ನು ಮಾಡಿದ್ದಾರೆ.
ಸರ್, ಈಗ DCC ಚುನಾವಣೆಗೆ ಸಂಬಂಧಪಟ್ಟಂತೆ ಸರ್, ಈಗಾಗಲೇ 9 ಸೀಟ್ ನಾವು ಅವಿರೋಧವಾಗಿ ಗೆದ್ದಿದ್ದೀವಿ ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ ಸರ್. ಇನ್ನೊಂದ್ ಕಡೆ ನಿನ್ನೆ ಸರ್, ನಿನ್ನೆ ಮೊನ್ನೆ ಹಾರೂಗೇರಿಯಲ್ಲಿ ಸರ್ ಲಕ್ಷ್ಮಣ್ ಸವದಿ ಸರ್ ಸಾಹೇಬ್ರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಅಧ್ಯಕ್ಷ ಉಪಾಧ್ಯಕ್ಷ ಆಗುವ ಸಮಯದಲ್ಲಿ 3 ಗಂಟೆ ನಂತರ ನಾವು ಯಾರಾಗ್ತೇವೆ ಅಂತ ನಾವ್ ಹೇಳ್ತೀವಿ ಅಂತ ಹೇಳ್ತಾರೆ ಸರ್. ಅಂತದ್ ಏನೋ ಟ್ವಿಸ್ಟ್ ಏನಾದ್ರು ಇದೆ ಸರ್?
ಸ್ವಾಭಾವಿಕವಾಗಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಕಳೆದ 40 ವರ್ಷದ ಇತಿಹಾಸದಲ್ಲಿ ಮುಚ್ಚಿ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ ಜಿಲ್ಲಾ ಅಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಸಿಬ್ಬಂದಿ ಜೊತೆಗೆ ಎಲ್ಲ ರಾಜ್ಯ ಸರ್ಕಾರಗಳು ಜೊತೆಗೆ ಜಿಲ್ಲೆಯ ಈ ಒಂದು ರಾಜಕೀಯ ವ್ಯವಸ್ಥೆಯನ್ನು ಹೊರಗಿಟ್ಟು ಸಹಕಾರಿ ವ್ಯವಸ್ಥೆಯಲ್ಲಿ ನಮ್ಮ ಸಹಕಾರಿ ಕ್ಷೇತ್ರ ಬದುಕಬೇಕು, ನಮ್ಮ ಬ್ಯಾಂಕ್ ಬದುಕಬೇಕು ಅನ್ನುವಂತ ಪಕ್ಷಾತೀತವಾಗಿ ಎಲ್ಲರೂ ಕೊಟ್ಟಿರ್ತಕ್ಕಂಥ ಒಂದು ಸಹಕಾರದ ಹಿತದೃಷ್ಟಿಯಿಂದ ಇವತ್ತು ದಿವಸ ಬಹಳ ಒಳ್ಳೆಯ ಕೆಲಸವನ್ನ ಕಳೆದ 40 ವರ್ಷದಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇವತ್ತು ದಿವಸ ಕೆಲಸ ಮಾಡಿದೆ. ಇದನ್ನು ವಿಶೇಷವಾಗಿ 3,81,000 ಜನ ರೈತರಿಗೆ 3,400 ಕೋಟಿ ಮನ್ನಾಗಿದೆ. ಜೊತೆಗೆ 4,50,000 ಜನ ರೈತರಿಗೆ ಇವತ್ತು ದಿವಸ 3,600 ಕೋಟಿ ರೂಪಾಯಿ ಶೂನ್ಯ ಬಡ್ಡಿ ದರದ ಸಾಲವನ್ನು ವಿತರಣೆ ಮಾಡಲಾಗಿದೆ. ಈ ಹಂತದಲ್ಲಿ ಚುನಾವಣೆ ಅವಶ್ಯಕತೆ ಇದ್ದಿರ್ಕಿಲ್ಲ. ಇವತ್ತು ಅವ್ರಿಗೆ ಬಹುಶಃ ಅದಕ್ಕೂ ಒಂದು ಚುನಾವಣೆ ಬೇಕಾಗಿತ್ತು, ಏನೋ ಅವ್ರ ಉದ್ದೇಶ ಇಟ್ಕೊಂಡಿದ್ದಾರೆ. ಅವರನ್ನ ಇವತ್ತು ಇಲ್ಲ ಕುಲಗೋಡೆ ಅವರನ್ನ ಅಧ್ಯಕ್ಷರು ಮುಂದುವರಿಸ್ತೀವಿ ಅನ್ನುವಂತ ಮಾತುಕತೆ ಮಾಡಿ ಯಾರು ಕರೆದು ಚರ್ಚೆ ಮಾಡಿದ್ರೆ ಬಹುಶಃ ಚುನಾವಣೆ ಆಗ್ತಿರ್ಕಿಲ್ಲ. ಆ ಒಂದು ಹಂತದಲ್ಲಿ ಇವತ್ತು ಅವರು ಆ ಒಂದು ಹಂತದಲ್ಲಿ ಇವತ್ತು ಚುನಾವಣೆ ಮಾಡುವಂತ ಅವಶ್ಯಕತೆ ಇಲ್ಲದೆ ಹೋದ್ರು ಸಹಿತ ಒಂದೇನೋ ಗುರಿ ಇಟ್ಟಿದ್ದಾರೆ. ಅವ್ರದ್ದೇನೋ ಒಂದು ಗುರಿ ಐತಿ, DCC ಬ್ಯಾಂಕಿನ ಬ್ಯಾಂಕ್ ಒಂದೇನೋ ಗುರಿ ಇಟ್ಟಿದ್ದಾರೆ. ಆ ಗುರಿ ಸಾಧಿಸೋ ಸಲುವಾಗಿ 3-4 ತಿಂಗಳಿಂದ ತಾಲೂಕಾ ತಾಲೂಕಾ ತಿರುಗಾಡಿ ಪ್ರತಿಯೊಂದು ಸೊಸೈಟಿಗೆ ದುಡ್ಡು ಕೊಡುವ ವ್ಯವಸ್ಥೆ, ಅದನ್ನ ಇದನ್ನ ಮಾಡುವ ವ್ಯವಸ್ಥೆ ನೋಡಿದ್ರೆ ಏನಾದರೂ ಗಂಭೀರವಾಗಿರ್ತಕ್ಕಂಥ ಒಂದು ಸ್ಥಿತಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ತಂದು ತಟ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಆ ಒಂದು ನಿಟ್ಟಿನಲ್ಲಿ ಜಿಲ್ಲೆಯ ಜನರು ಸಹಿತ ಬಹಳ ಎಚ್ಚರಿಕೆಯಿಂದ ಇವತ್ತು ದಿವಸ ಮತದಾನ ಮಾಡ್ತಾ ಇದ್ದಾರೆ. ಬಹುಶಃ ಬರುವಂತ ರವಿವಾರ ದಿವಸ ಈ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಳ್ತಾ ಇದೆ. ಆ ಸಂದರ್ಭದಲ್ಲಿ ಆ ಮುಂದಿನ ದಿನಮಾನಗಳಲ್ಲಿ ಇವತ್ತು ಅಧ್ಯಕ್ಷ, ಉಪಾಧ್ಯಕ್ಷ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಮಾಡೋದ್ರ ಮುಖಾಂತರ ಸಹಕಾರಿ ಕ್ಷೇತ್ರ ಇನ್ನಷ್ಟು ಬಲಾಢ್ಯವಾಗಬೇಕು. ಜೊತೆಗೆ ಇನ್ನೂ ಹೆಚ್ಚಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಸವಲತ್ತುಗಳನ್ನ ಬೆಳಗಾವಿ ಜಿಲ್ಲಾ ರೈತಾಪಿ ವರ್ಗ ಕೊಡ್ಬೇಕು ಅನ್ನುವಂಥ ವಿಚಾರದಲ್ಲಿ ಎಲ್ಲರೂ ಕೂಡ ನಿರ್ಣಯ ಮಾಡ್ತಾರೆ.
ಸರ್, ನಾವು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ.
ಸರ್, ಈಗ ಈರಣ್ಣ ಕಡಾಡಿ ಅವ್ರಿಗೆ, ಸರ್, ಈರಣ್ಣ ಕಡಾಡಿ ಅವ್ರಿಗೆ ಅನುಮೋದಕರು ಮತ್ತು ಸೂಚಕರು ಮೊನ್ನೆ ಕಿಡ್ನಾಪ್ ಮಾಡಿದಾರೆ ಅಂತ ಹೇಳ್ತಾರೆ. ಅನುಮೋದಕರು ಮತ್ತು ಸೂಚಕರನ್ನೇ ಕಿಡ್ನಾಪ್ ಮಾಡಿದಾರೆ ಅಂತ ಹೇಳ್ತಾರೆ ಸರ್ ಈರಣ್ಣ ಕಡಾಡಿ ಅವರು.
ಹಾ, ಯಾರು? ಹೌದು, ಮತ್ತೆ ಸ್ವಾಭಾವಿಕ. ಅವರು ಇದೇ ಮೂಡ್ಲಿಗಿ ತಾಲೂಕಿನವರು. ಅವರು ಮೂಡ್ಲಿಗಿ ತಾಲೂಕಿನ ನಿಲ್ಬೇಕಂತ ಎಲ್ಲ ಫಾರ್ಮ್ ತುಂಬಿದ್ರು, ಸೂಚಕರದು ಎಲ್ಲ ಮಾಡ್ಕೊಂಡಿದ್ರು. ಅದೇನೋ ರಾತ್ರಿ ಕಿಡ್ನಾಪ್ ಮಾಡಿದ್ ನನ್ನ ಗಮನಕ್ಕೂ ತಂದಾರ. ಬಟ್ ಇಂಥ ಸಹಕಾರಿ ಕ್ಷೇತ್ರದಲ್ಲಿ ಇಂಥ ಕಿಡ್ನಾಪ್ ಮಾಡಿನೆ ತುಡುಗು ಮಾಡಿನೆ ಅನ್ನೋದಕ್ಕಿಂತ ನೇರ ನೇರವಾಗಿ ಇವತ್ತು ದಿವಸ ಚುನಾವಣೆ ಮಾಡಿದ್ರೆ ಯಾರು ತಾಕತ್ತದ ಆರಿಸಿ ಬರ್ತಾರ ಅವರು. ಅದನ್ನ ಬಿಟ್ಟು ಇವತ್ತು ಹಿಂಬಾಗಿಲಿಂದ ಬರುವಂತ ಪ್ರಯತ್ನ ಏನ್ ಅನ್ಅಪೋಸ್ ಆಗಿದಾವ. ಈಗ ಇಷ್ಟು ದಿವಸ ನಾ ಹೇಳ್ತೀನಿ, 3 ಮನೆಯೊಂದು 3 ಬಾಗಿಲು, ಮನೆ ಹೇಳಿ ಮನೆಯೊಂದು 5 ಬಾಗಿಲು, ಇವತ್ತು ಹೇಳ್ಬೇಕಾಕೈತಿ ಮನೆಯೊಂದು 7 ಬಾಗಿಲು. ಮತ್ತೆ ಹಿಂದಿನ ಬಾಗಿಲಲ್ಲೇ ಬಂದು ಬಂದು ಹೊಂಟ್ರೆ ಏನ್ ಮಾಡಕ್ ಸಿಕ್ಕೈತಿ ನಾವು? ಮತ್ತೆ ಹೌದು, ಹೆಚ್ಚನಾಗುವ.
ಒಂದೊಂದು ಭಾಗ ಆಗತ್ತವ.
ಇವತ್ತು ಬೆಳಗಾವದಲ್ಲಿ ಅಲ್ಲಿ ಇವತ್ತು ದಿವಸ ಚನ್ನರಾಜ ಹಟ್ಟಿಹೊಳ ಕ್ಷೇತ್ರದು ಚನ್ನರಾಜ ಚನ್ನರಾಜ್ ಹಟ್ಟಿಹೊಳಿ ಅವರು ಖಾನಾಪುರ ತಾಲೂಕಾಗ ನಿಂತ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಏನೇನೋ ಏನೋ ಕಿವಿ ತುಂಬುವ ಮುಖಾಂತರ ಚನ್ನರಾಜ್ ಹಟ್ಟಿಹೊಳನ್ನ ಅವರನ್ನ ಅಲ್ಲಿಂದ ಹಿಂದೆ ಸರಿಸಿದ್ರು, ಯಾರೋ ಸರಿಸಿರ್ಬಹುದು. ಅದ್ರ ಜೊತೆಗೆ ಈಗ ಚನ್ನರಾಜ್ ಹಟ್ಟಿಹೊಳಿ ಅವರಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮತಕ್ಷೇತ್ರದಲ್ಲಿ ಇವತ್ತು.